ಹಾವೇರಿಯಲ್ಲಿ ಕೇವಲ ಮೂವತ್ಮೂರು ಸೆಕೆಂಡುಗಳಲ್ಲಿ ಮೂವತ್ಮೂರು ಲಕ್ಷ ಕಳ್ಳತನಗೊಂಡ ಪ್ರಕರಣದಲ್ಲಿ ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರಪ್ರದೇಶ ಮೂಲದ ಎ ಜಗದೀಶ್ ಬಂಧಿತನಾಗಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದ ಸಿಸಿಟಿವಿ ದೃಶ್ಯಗಳು ಸಾಕ್ಷಿಯಾಗಿವೆ. ಮಾರ್ಚ್ ಆರರಂದು ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ಸಂತೋಷ್ ಹಿರೇಮಠ ಎಂಬವರು ಬ್ಯಾಂಕಿನಿಂದ ಮೂವತ್ಮೂರು ಲಕ್ಷ ಹಣ ಡ್ರಾ ಮಾಡಿ ತಮ್ಮ ಕಾರಿನ ಹಿಂಭಾಗದ ಸೀಟ್ನಲ್ಲಿ ಇಟ್ಟಿದ್ದರು. ಮನೆ ಮುಂದೆ ಕಾರು ಪಾರ್ಕ್ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಎರಡು ಬೈಕ್ನಲ್ಲಿ ಬಂದ ನಾಲ್ವರು ಕಳ್ಳರು ಕಾರಿನ ಗ್ಲಾಸ್ ಒಡೆದು ಕೇವಲ ಮೂವತ್ಮೂರು ಸೆಕೆಂಡುಗಳಲ್ಲೇ ಹಣವನ್ನು ದೋಚಿ ಪರಾರಿಯಾದರು. ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಪೊಲೀಸರು ತಕ್ಷಣ ತನಿಖೆ ನಡೆಸಿ ಒಬ್ಬನನ್ನು ಪತ್ತೆ ಹಚ್ಚಿ ಮೂವತ್ತು ಲಕ್ಷ ರೂಪಾಯಿ ವಶಪಡಿಸಿಕೊಂಡಿದ್ದಾರೆ. ಉಳಿದ ಆರೋಪಿಗಳನ್ನು ಬಂಧಿಸುವ ಕಾರ್ಯ ಮುಂದುವರಿದಿದೆ.